Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ದಿ ಆಗಿರುವಂಥ ಸಾಬಕ್ಕಿ ಡ್ರಿಂಕ್ಸ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಿಕೊಳ್ತಿದ್ದೇನೆ. ಈ ಸೆಕೆಯಲ್ಲಿ ಅಂತೂ ಈ ಸಾಬಕ್ಕಿ ಡ್ರಿಂಕ್ಸ್ ಹೆಲ್ದಿ ಆದಂಥ ಒಂದು ಒಳ್ಳೆಯ ಆಪ್ಷನ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಈ ಡ್ರಿಂಕ್ಸನ್ನು ಹೇಗೆ ಮಾಡುವುದಂತ ನೋಡುವ. ಮೊದಲಿಗೆ ನಾವು ಒಂದು ಬೌಲ್ನಲ್ಲಿ 1/3 ಕಪ್ಪಷ್ಟು ಸಾಬಕ್ಕಿಯನ್ನು ಹಾಕೊಳ್ಳುವ. ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 3ರಿಂದ 5 ಗಂಟೆಗಳವರೆಗೆ ನೆನೆಲಿಕ್ಕಿಡುವ. ಇನ್ನು ನಾವು ಸ್ಟ್ರಾಬೆರಿ ಜೆಲ್ಲಿಯನ್ನು ರೆಡಿ ಮಾಡಿಕೊಳ್ಳುವ. ಇದಕ್ಕೆ ನಾವು ಒಂದು ಬೌಲ್ಗೆ
ಸ್ಟ್ರಾಬೆರಿ ಜೆಲ್ಲಿ ಪೌಡರನ್ನು ಹಾಕೊಳ್ಳುವ.
ಅದರಲ್ಲಿರುವ ಲಂಪ್ಸ್ಗಳನ್ನು ತೆಗಿಲಿಕ್ಕೆ ಜೆಲ್ಲಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿಸಿದ ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿ ನಾನು ಪ್ಯಾಕೆಟಲ್ಲಿ ಸಿಗುವ ಸ್ಟ್ರಾಬೆರಿ ಜೆಲ್ಲಿಯನ್ನು ಬಳಸ್ತಿದ್ದೇನೆ. ಅದರಲ್ಲಿ ಎಷ್ಟು ನೀರು ಹಾಕಬೇಕಂತ ಮೆನ್ಷನ್ ಮಾಡಿರ್ತಾರೆ. ಪ್ಯಾಕೆಟಲ್ಲಿ ಮೆನ್ಷನ್ ಮಾಡಿರುವ ಥರ ನಾವು ಮಾಡಿದರೆ ಆಯಿತು. ಮಿಕ್ಸ್ ಮಾಡಿದ ತಕ್ಷಣ ಜೆಲ್ಲಿಯನ್ನು ಸೆಟ್ ಆಗಲಿಕ್ಕೆ ಇಡುವ. ಜೆಲ್ಲಿ ತಣ್ಣಗಾದ ಮೇಲೆ ಬೇಕಾದರೆ ನೀವು ಫ್ರಿಜ್ಜಲ್ಲಿಡಬಹುದು, ಇಲ್ಲದಿದ್ದರೆ ಹೊರಗೆ ಇಟ್ಟರೂ ಸಹ ಇದು ಚೆನ್ನಾಗಿ ಸೆಟ್ಟಾಗಿ ಬರುತ್ತೆ. ಇಲ್ಲಿ ನಾನು 1 ಲೀಟರಷ್ಟು ಹಾಲನ್ನು ಕುದಿಸಿ ತಣ್ಣಗಾಗಿಸಿದ್ದೇನೆ. ಇನ್ನು ಇದಕ್ಕೆ ಹಾಲಿಗೆ 6 ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಹಾಲು ಕೋಲ್ಡ್ ಆಗಲಿಕ್ಕೆ ಫ್ರಿಜ್ಜಲ್ಲಿಟ್ಕೊಳ್ಳುವ. ಇನ್ನು ನಮ್ಮ ಸಾಬಕ್ಕಿ 5 ಗಂಟೆಗಳವರೆಗೆ ಚೆನ್ನಾಗಿ ನೆನೆದಿದೆ. ಇನ್ನು ನಾವು ಇದನ್ನು ಒಂದು ಸಾಸ್ ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕುಕ್ ಮಾಡಿಕೊಳ್ಳುವ. ಇನ್ನು ಸಾಬಕ್ಕಿಯನ್ನೊಮ್ಮೆ ಚೆಕ್ ಮಾಡಿಕೊಳ್ಳುವ. ನೋಡಿ, ಸಾಬಕ್ಕಿ ಚೆನ್ನಾಗಿ ಕುಕ್ ಆಗಿದೆ. ಇನ್ನು ಇದನ್ನು ಒಂದು ಸ್ಟ್ರೈನರ್ ಮೂಲಕ ಸ್ಟ್ರೈನ್ ಮಾಡಿಕೊಳ್ಳುವ. ಸ್ಟ್ರೈನ್ ಮಾಡಿಕೊಂಡ ಸಾಬಕ್ಕಿಯನ್ನು ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳುವ. ಈ ಥರ ಉಳಿದ ಸಾಬಕ್ಕಿಯನ್ನು ಸಹ ಸ್ಟ್ರೈನ್ ಮಾಡಿಕೊಳ್ಳುವ. ಸಾಬಕ್ಕಿಯನ್ನು ಸ್ಟ್ರೈನ್ ಮಾಡಿಕೊಂಡಾದ್ಮೇಲೆ ಪುನಃ ಅದೇ ಸಾಸ್ ಪ್ಯಾನ್ಗೆ ಸಾಬಕ್ಕಿಯನ್ನು ಹಾಕ್ಕೊಳ್ಳುವ. ಇನ್ನು ಇದರ ಕುಕಿಂಗ್ ಪ್ರಾಸೆಸ್ ನಿಲ್ಲಿಸಲಿಕ್ಕೆ ನಾವು ಇದರ ಮೇಲೆ ಕೋಲ್ಡ್ ನೀರನ್ನು ಹಾಕ್ಕೊಳ್ಳುವ. ನಂತರ ಅದೇ ಥರ ಎಲ್ಲ ಸಾಬಕ್ಕಿಯನ್ನು ಸ್ಟ್ರೈನ್ ಮಾಡಿಕೊಳ್ಳುವ.
ನೋಡಿ, ನಮ್ಮ ಸ್ಟ್ರಾಬೆರಿ ಜೆಲ್ಲಿ ಚೆನ್ನಾಗಿ ಸೆಟ್ಟಾಗಿದೆ. ಇನ್ನು ಇದನ್ನು ಚೆನ್ನಾಗಿ ಕಟ್ ಮಾಡಿಕೊಳ್ಳುವ. ಇನ್ನು ಕಟ್ ಮಾಡಿಕೊಂಡ ಈ ಸ್ಟ್ರಾಬೆರಿ ಜೆಲ್ಲಿಯನ್ನು ಸೈಡಲ್ಲಿಟ್ಕೊಳ್ಳುವ. ನೆಕ್ಸ್ಟ್ ಒಂದು ಬೌಲ್ ತೆಗೆದುಕೊಳ್ಳುವ. ಇದಕ್ಕೆ ಸಣ್ಣಗೆ ಕಟ್ ಮಾಡಿಕೊಂಡ ಒಂದು ಆ್ಯಪಲನ್ನು ಹಾಕ್ಕೊಳ್ಳುವ. ಇನ್ನು ಸಣ್ಣಗೆ ಕಟ್ ಮಾಡಿಕೊಂಡ 3 ಬಾಳೆಹಣ್ಣು, ಅರ್ಧ ಪೊಮೊಗ್ರೆನೇಟ್, ಇನ್ನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನು ಹಾಕೊಳ್ಳುವ. ಇಲ್ಲಿ ನಾನು ಆಲ್ಮಂಡ್, ಕ್ಯಾಶ್ಯೂ ಮತ್ತು ಡೇಟ್ಸನ್ನು ತೆಗೆದುಕೊಂಡಿದ್ದೇನೆ. ಇನ್ನು ನಾವು ಚಿಲ್ ಮಾಡಿಕೊಂಡ ಹಾಲನ್ನು ಹಾಕೊಳ್ಳುವ. ಹಾಲು ಹಾಕಿದ ಮೇಲೆ ಸಾಬಕ್ಕಿಯನ್ನು ಹಾಕೊಳ್ಳುವ. ಇನ್ನು ಇದಕ್ಕೆ ಕೆಲವು ಐಸ್ ಕ್ಯೂಬ್ಗಳನ್ನು ಹಾಕೊಳ್ಳುವ. ನಂತರ ನಾವು ಕಟ್ ಮಾಡಿಕೊಂಡು ಸೈಡಲ್ಲಿಟ್ಟ ಸ್ಟ್ರಾಬೆರಿ ಜೆಲ್ಲಿಯನ್ನು ಸಹ ಹಾಕೊಳ್ಳುವ. ಇನ್ನು 2ರಿಂದ 3 ಟೇಬಲ್ ಸ್ಪೂನಷ್ಟು ರೂಹಬ್ಜಾ ಸಿರಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ದಿ ಆದಂಥ ನಮ್ಮ ಸಾಬಕ್ಕಿ ಡ್ರಿಂಕ್ಸ್ ರೆಡಿಯಾಗಿದೆ. ಡ್ರಿಂಕ್ಸನ್ನು ಇಫ್ತಾರ್ಗೆ ಮಾಡಬಹುದು ಅಥವಾ ಗೆಸ್ಟ್ಗಳಿಗೆ welcome drinks ಆಗಿ ಕೊಡಬಹುದು. ಹಾಗೆ ಈ ಸೆಕೆಯಲ್ಲಿ ಅಂತೂ ಒಂದು ಒಳ್ಳೆಯ ಆಪ್ಷನ್ ಆಗಿದೆ.
ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಈ ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡುವ ಮೂಲಕ ದಯವಿಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಪ್ಲೀಸ್.